ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಗುರುವಾರದ ದಿನದಂದು ದ್ವಾದಶ ರಾಶಿಗಳ ಫಲಾನುಫಲಗಳ ತಿಳ್ಕೊಳ್ತಕ್ಕಂಥ ಸಮಯ. ಪಂಚಮಿ ತಿಥಿ ಇರ್ತಕ್ಕಂಥದ್ದು, ಶುಭ ಕಾಲ, ಹಾಗೆ ಶುಕ್ಲ ಪಕ್ಷ ಇರ್ತಕ್ಕಂಥದ್ದು, ವೈದ್ರುತಿ ಯೋಗ ಅಂತ ಕೂಡ ನೋಡಿದ್ವಿ. ಭವ ಹಾಗೆ ಬಾಳವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಭರಣಿ ನಕ್ಷತ್ರ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಶುಕ್ರ ಸ್ಥಿತವಾಗಿರ್ತಕ್ಕಂಥದ್ದು ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ದಿನದ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 2:06 3:35. ಹಾಗೆ ಯಮಗಂಡಕ ಕಾಲ 6:38 ಬೆಳಗ್ಗೆಯಿಂದ 8:07 ಕೂಡ. ಹಾಗೆ ಗುಳಿಕ ಕಾಲ ಬೆಳಗ್ಗೆ 9:37 11:07. ಇವತ್ತಿನ ದಿನದ ದುಷ್ಟಮುಹೂರ್ತವನ್ನು ನಾವು ನೋಡೋದಾದರೆ ಬೆಳಗ್ಗೆ 10:30 11:08 ಉತ್ತಮ ಸಮಯವಲ್ಲ. ಅದೇ ರೀತಿಯಾಗಿ ಇನ್ನೊಂದು ಸಮಯ ಉತ್ತಮ ಸಮಯವಲ್ಲ, ಕಂಟಕ ಮೃತ್ಯು ಯೋಗ ಅಂತ ನೋಡಿದ್ವಿ. 3:17 ಮಧ್ಯಾಹ್ನ 4:05 ಉತ್ತಮ ಸಮಯವಲ್ಲ. ಭರಣಿ ನಕ್ಷತ್ರ ಅಂದರೆ ಶುಕ್ರನ ನಕ್ಷತ್ರ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಇವತ್ತೂ ಕೂಡ ಗುರುವಿನೊಟ್ಟಿಗೆ ಗಜಕೇಸರಿ ಯೋಗದಲ್ಲಿದ್ದಾನೆ. ಗಜಕೇಸರಿ ಯೋಗ ಭರಣಿ ನಕ್ಷತ್ರ ಶುಕ್ರ ಯಾರಿಗೆ ಲಾಭವನ್ನು ತರುತ್ತೆ ಅಂತಕ್ಕಂಥ ಒಂದು ದಿನದ ಭವಿಷ್ಯವನ್ನು ನೋಡೋಣ. ಮೊದಲು ಮೇಷರಾಶಿಯವರ ಫಲಾನುಫಲಗಳನ್ನು ನೋಡೋಣ. ಮೇಷರಾಶಿಯವರಿಗೆ ನಿಜವಾಗ್ಲೂ ಇವತ್ತಿನ ದಿನ ಸಹಿತವಾಗಿ ಅತ್ಯಂತ ಲಾಭದ ದಿನ. ಸಂಗಾತಿ ಒಟ್ಟಿಗೆ ಉತ್ತಮ ಸಂಬಂಧ ಬಾಂಧವ್ಯವನ್ನು ಬೆಳೆಸ್ಕೊಳ್ತಕ್ಕಂಥ ದಿನ. ಅನೇಕ ದಿನದಿಂದ ಮನಸ್ತಾಪಗಳಿತ್ತು, ಇವತ್ತಿನ ದಿನ ಒಂದಷ್ಟು ಅಭಿವೃದ್ಧಿಯನ್ನು ನೋಡ್ತಕ್ಕಂಥ ದಿನ ಕೂಡ ಆಗ್ತದೆ. ಉತ್ತಮ ಬಾಂಧವ್ಯ ಇರ್ತಕ್ಕಂಥದ್ದು, ಆರೋಗ್ಯ ಅಭಿವೃದ್ಧಿ ಆಗ್ತಕ್ಕಂಥ ಸನ್ನಿವೇಶ, ಧನಯೋಗ ಇರ್ತಕ್ಕಂಥದ್ದು ಕೂಡ ನೋಡ್ತೀವಿ. ಅದೇ ರೀತಿಯಾಗಿ ವೃಷಭ ರಾಶಿಯ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥದ್ದು ನೋಡೋಣ. ವೃಷಭ ರಾಶಿಯವರಿಗೆ ಪ್ರಯಾಣ, ದೂರ ಪ್ರಯಾಣ ಅಥವಾ ವಿದೇಶ ಪ್ರಯಾಣ, ಇದ್ದಕ್ಕಿದ್ದಾಗೆ ದೂರ ಪ್ರಯಾಣಗಳು ಬರ್ತಕ್ಕಂಥದ್ದು. ಕೆಲಸದ ನಿಮಿತ್ತ ಪ್ರಯಾಣದಿಂದ ಸ್ವಲ್ಪ ಮಟ್ಟಿಗೆ ಆಯಾಸ, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಹೆಚ್ಚುವರಿಯಾದಂಥ ಕೆಲಸಗಳು ಕಂಡು ಬರ್ತಕ್ಕಂಥ ಸನ್ನಿವೇಶ ಇವತ್ತಿನ ದಿನ ನಾವು ನೋಡ್ಬೋದು. ಅದೇ ರೀತಿಯಾಗಿ ಮಿಥುನ ರಾಶಿಯವ್ರಿಗೆ ಅತ್ಯಂತ ಶುಭದ ಭಾಗ್ಯೋದ ದಿನ ಕೂಡ ಕರಿತೀವಿ. ಖಂಡಿತ ಎಲ್ಲ ಥರದ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶ ಇವತ್ತು ಕೂಡ ಮಿಥುನ ರಾಶಿಯವರಿಗೆ ನಾವು ನೋಡ್ಬೋದು. ಎಲ್ಲ ಥರದ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಎಲ್ಲ ವಿಚಾರದಲ್ಲೂ ಲಾಭವನ್ನು ನೋಡ್ತೀರಿ. ಈ ಎಲ್ಲ ಕೆಲಸ ಕಾರ್ಯಗಳು ಜಯವನ್ನು ಸಾಧನೆ ಮಾಡ್ತಕ್ಕಂಥ ದಿನ ಕೂಡ ಇವತ್ತು ಆಗ್ತದೆ. ಅದೇ ರೀತಿ ಕಟಕ ರಾಶಿಯ ಫಲಾಫಲ ನೋಡೋಣ. ಕಟಕ ರಾಶಿಯವರಿಗೆ 12 ಮನಿ ಜಾಸ್ತಿ ಇವತ್ತು.
ಅಧಿಕವಾದಂಥ 12 ಮನೆ ಅಂದರೆ ಯಾವುದೋ ಒಂದು ರೂಪದಲ್ಲಿ ಧನ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಎಲ್ಲ ವಿಚಾರದಲ್ಲಿ ಅಭಿವೃದ್ಧಿ ಇದ್ದರೂ ಒಂದಲ್ಲ ಒಂದು ಕೊರತೆ ಇರ್ತಕ್ಕಂಥ ದಿನ ಆಗುತ್ತೆ. ಸ್ವಲ್ಪ ನಿಮ್ಮ ಸಂಗಾತಿಯ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ಅದರ ಬಗ್ಗೆ ಜಾಗರೂಕತೆ ವಹಿಸ್ಕೊಳ್ಳಿ. ಆದಷ್ಟು ಕೂಡ ದುರ್ಗಾರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಸಿಂಹ ರಾಶಿಯ ಫಲಾಫಲ ಹೇಗಿರುತ್ತೆ? ಸಿಂಹ ರಾಶಿಯವರಿಗೆ ಎರಡನೇ ಮದುವೆ ಪ್ರೇರಣೆಯನ್ನು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಇವತ್ತಿನ ದಿನ ಏನಾದರೂ ಆ ಥರದ ಒಂದು ನಿಮ್ಮ ಜೀವನದಲ್ಲಿ ನಡೆದಿತ್ತು, ಮದುವೆ ಆಗಿ ಸಂಬಂಧಗಳು ಮುರಿದೋಗಿತ್ತು ಅಂದಾಗ ಇವತ್ತಿನ ದಿನ ಹೊಸದಾಗಿ ನಿಮಗೆ ಮದುವೆ ಮಾತುಕತೆಯ ವಿಚಾರಗಳು ನಡೀತಕ್ಕಂಥ, ಎರಡನೆಯ ಮದುವೆ ವಿಚಾರಗಳು ನಡೀತಕ್ಕಂಥದ್ದು ಬಂದೇ ಬರುತ್ತೆ. ಅತ್ಯಂತ ಶುಭದ ಕಾಲ, ಒಳ್ಳೆಯ ಕಾಲ ಎಲ್ಲರಿಗೂ ಕೂಡ ಇರೋದ್ರಿಂದ ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿರುತ್ತೆ? ಕನ್ಯಾ ರಾಶಿಯವರಿಗೆ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ಸುಮ್ಮನೆ ಯಾರೊಟ್ಟಿಗೂ ಮನಸ್ತಾಪಗಳನ್ನು ಮಾಡ್ಕೊಳ್ದಲ್ಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ನೆರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯ, ಜೊತೆಗೆ ಸಂಗಾತಿ ಒಟ್ಟಿಗೆ ಉತ್ತಮವಾದಂಥ ಸಂಭಾಷಣೆ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಯಾವುದೇ ವ್ಯಾಪಾರ, ಯೂಶ್ವಲಿ ಈ ಬಟ್ಟೆ ವ್ಯಾಪಾರಸ್ಥರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶ ಬರೋದ್ರಿಂದ ಸ್ವಲ್ಪ ನಿಮ್ಮ ವ್ಯಾಪಾರದಲ್ಲಿ ನೀವು ನಿಮ್ಮ ಅಹಮ್ಮನ್ನು ಬಿಟ್ಟು ಸಾಧ್ಯವಾದಷ್ಟು ಪ್ರೀತಿ ವಾತ್ಸಲ್ಯದಿಂದ ನಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ತುಲಾರಾಶಿಯ ಭವಿಷ್ಯವನ್ನು ನೋಡೋಣ. ತುಲಾರಾಶಿಯವರಿಗೆ ಖಂಡಿತವಾಗಿ ಇವತ್ತಿನ ದಿನ ಅತ್ಯಂತ ಶುಭ ಕಾಲ. ಪ್ರೀತಿ ಪಾತ್ರರಿಗೆ ತಮ್ಮ ಪ್ರೀತಿಯ ನಿವೇದನೆಯನ್ನು ತಿಳಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ನಿಮ್ಮ ಸಂಗಾತಿ ಇವತ್ತು ಅತ್ಯಂತ ಪ್ರೀತಿಯಿಂದ ನಿಮ್ಮನ್ನು ನೋಡ್ಕೊಳ್ತಕ್ಕಂಥ ದಿನ ಆಗುತ್ತೆ. ಒಟ್ಟಾರೆಯಾಗಿ ಲಕ್ಸುರಿಯಸ್ ಲೈಫ್ ಇರ್ತಕ್ಕಂಥ ದಿನ ಕೂಡ. ಹಾಗೆ ವೃಶ್ಚಿಕ ರಾಶಿಯ ಫಲ ನೋಡೋಣ. ವಾಹನ ಖರೀದಿ ಯೋಗ, ಸಾಲ ಎಲ್ಲಾದರೂ ಕೇಳಿದ್ರಿ ಅಂದರೆ ಸಾಲಕ್ಕೆ ಅಪ್ಲೈ ಮಾಡಿದ್ರಿ, ವಾಹನ ಸಿಗ್ಬೋದು ಅಂತಕ್ಕಂಥದ್ದು 100% ಇವತ್ತಿನ ದಿನ ಆ ಒಂದು ಶುಭ ಘಟನೆ ನಡೀತಕ್ಕಂಥದ್ದು ಕೂಡ ನಿಮಗೆ ನಿಮ್ಮ ರಾಶಿಯಲ್ಲಿದೆ. ಹಾಗೆ ಧನುರ್ರಾಶಿಯ ಫಲಾಫಲ ಹೇಗಿರುತ್ತೆ? ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಆಗಿರ್ಬೋದು ಅಥವಾ ಸೇಲ್ಸ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗಾಗಿರ್ಬೋದು, ಅತ್ಯಂತ ಶುಭದ ಕಾಲ. ಖಂಡಿತ ಈ ಒಂದು ದಿನ ಅತ್ಯಂತ ಶುಭ ಆಗಿರುತ್ತೆ. ಪ್ರಯಾಣಗಳು ಇದ್ದಕ್ಕಿದ್ದ ಹಾಗೆ ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಪ್ರಯಾಣ, ದೂರ ಪ್ರಯಾಣವನ್ನು ಮಾಡತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಾಗೆ ಮಕರ ರಾಶಿಯ ಫಲಾಫಲ ಹೇಗಿರುತ್ತೆ? ಮಕರ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಕುಟುಂಬದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ. ಆ ಸನ್ನಿವೇಶದಿಂದ ಮಾನಸಿಕವಾದಂಥ ಹಿಂಸೆ ಅನುಭವಿಸ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ.
ಹಾಗೆ ಕುಂಭರಾಶಿಯ ಫಲಾಫಲ ಹೇಗಿರುತ್ತೆ? ಕುಂಭರಾಶಿಯವರಿಗೆ ನಿಜವಾಗ್ಲೂ ಇವತ್ತಿನ ದಿನ ಸಹಿತವಾಗಿ ಭಾಗ್ಯೋದ ದಿನ, ಎಲ್ಲ ಕಾರ್ಯಗಳನ್ನು ಜಯವಾಗ್ತಕ್ಕಂಥ ದಿನ ಕೂಡ ಆಗ್ತದೆ. ಅಭಿವೃದ್ಧಿಗೆ ಹೆಚ್ಚು ಪ್ರೇರಣೆ ಇರತಕ್ಕಂಥ ದಿನ, ಸಕಲ ಕಾರ್ಯದಲ್ಲೂ ಜಯವನ್ನು ಸಾಧನೆ ಮಾಡ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಕೊನೆಯದಾಗಿ meena rashi ಯ ಫಲಾಫಲ ಹೇಗಿರುತ್ತೆ? meena ರಾಶಿಯವ್ರಿಗೂ ಸಹಿತ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಿಸ್ಕೊಳ್ಳೋದಕ್ಕೋಸ್ಕರ ಅಧಿಕವಾದಂಥ ಧನ ವ್ಯಯವನ್ನು ಮಾಡ್ತೀರಿ. ಲಕ್ಸುರಿ ಲೈಫ್ ನೀಡ್ ಮಾಡಲಿಕ್ಕೆ ಹೋಗ್ತಾರ, ವ್ಯಯ ಆಗ್ತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ಆಸೆ ಆಕಾಂಕ್ಷೆಗಳು ಪೂರೈಸ್ತಕ್ಕಂಥ ದಿನ ಕೂಡ ಆಗ್ತದೆ. ಸ್ವಲ್ಪ ಹಣದ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ದಯಮಾಡಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.